ಪ್ರಿಯರಾದವರೇ, ಯೇಸುಕ್ರಿಸ್ತನ ನಾಮದಲ್ಲಿ ನಿಮಗೆ ನನ್ನ ಪ್ರೀತಿಯ ವಂದನೆಗಳು. ಇದು ಒಂದು ವಿಶೇಷವಾದ ಸ್ಥಳ, ಒಂದು ವಿಶೇಷವಾದ ದಿನ. ದೇವರಾದ ಯೇಸು ನಿಮ್ಮನ್ನು ಪ್ರೀತಿಸುವುದರಿಂದ ಈ ಸ್ಥಳದಿಂದ ನಿಮ್ಮೊಟ್ಟಿಗೆ ಮಾತನಾಡುತ್ತಾ ಇದ್ದಾರೆ. ಇದು ಯಾವ ಸ್ಥಳ ಎಂಬುದಾಗಿ ನೋಡುತ್ತಾ ಇದ್ದೀರಾ? ವಿಶ್ವ ಪ್ರಖ್ಯಾತಿ ಹೊಂದಿರುವಂಥ ಡಾಕ್ಟರ್ ಬಿಲ್ಲಿ ಗ್ರಹಾಮ್ ಅವರನ್ನು ಸಮಾಧಿ ಮಾಡಿದಂಥ ಒಂದು ಸ್ಥಳ ಇದು. ಇದು ಅಮೆರಿಕಾದಲ್ಲಿ ಶಾಲೆಟ್ ಎಂಬಂಥ ಪಟ್ಟಣ. ಈ ಪಟ್ಟಣದಲ್ಲಿಯೇ ಅವರು ಹುಟ್ಟಿ ಬೆಳೆದದ್ದು, ಇಲ್ಲಿಯೇ ಅವರ ತಂದೆ ಕೂಡ ಇದ್ದದ್ದು. ಆದ್ದರಿಂದ ಅವರ ಮರಣದ ನಂತರ ಅವರ ದೇಹವನ್ನು ಇಲ್ಲಿಯೇ ಸಮಾಧಿ ಮಾಡಿದ್ದಾರೆ. ಅವರ ಹೆಂಡತಿ ರೂತ್ ಗ್ರಹಂ ಅವರು 2007ನೇ ವರ್ಷದಲ್ಲಿ ತೀರಿ ಹೋದರು. ಅವರನ್ನು ಕೂಡ ಇಲ್ಲಿಯೇ ಸಮಾಧಿ ಮಾಡಿದ್ದಾರೆ. ಅದರ ಪಕ್ಕದಲ್ಲಿಯೇ 2018ರಲ್ಲಿ 99ನೇ ವಯಸ್ಸಿನಲ್ಲಿ ಡಾಕ್ಟರ್ ಬಿಲ್ಲಿ ಗ್ರಹಾಮ್ ಅವರು ಜಯದೊಟ್ಟಿಗೆ ಓಟವನ್ನು ಮುಗಿಸಿದರು. ಅನೇಕ ಸೇವಕರ ಕುರಿತಾಗಿ ನಾನು ಅರಿತಿದ್ದೇನೆ, ಅವರ ಬಗ್ಗೆ ಓದಿದ್ದೇನೆ. ಆದರೆ ನನಗೆ ಬಹಳ ಇಷ್ಟವಾದಂಥ ಒಬ್ಬ ಸುವಾರ್ತಕರು ಅಂದರೆ ಡಾಕ್ಟರ್ ಬಿಲ್ಲಿ ಗ್ರಹಾಮ್ ಅವರು. ಯಾರು ಕೂಡ ಅವರಿಗೆ ಬೆರಳು ತೋರಿಸಿ ತಪ್ಪನ್ನು ಹೊರಿಸುವುದಕ್ಕೆ ಆಗದಂತೆ ಒಂದು ಸಾಕ್ಷಿಯ ಜೀವಿತವನ್ನು ಜೀವಿಸಿ ತಮ್ಮ ಸೇವೆಯನ್ನು ನೆರವೇರಿಸಿದಂಥ ಡಾಕ್ಟರ್ ಬಿಲ್ಲಿ ಗ್ರಹಾಮ್ ಅವರು. ಅಮೆರಿಕಾದಲ್ಲಿ ಅಧ್ಯಕ್ಷರು ಆಯ್ಕೆಯಾದ ಕೂಡಲೇ ಮೊದಲನೆಯದಾಗಿ ಇವರೇ ಪ್ರಸಂಗ ಮಾಡಿ ಅವರಿಗೋಸ್ಕರ ಪ್ರಾರ್ಥನೆ ಮಾಡುವರು. 11 ಪ್ರೆಸಿಡೆಂಟ್ಸ್ಗಳಿಗೆ ಅವರೇ ಪ್ರಾರ್ಥನೆ ಮಾಡಿ ಅವರನ್ನು ಆಶೀರ್ವದಿಸಿದ್ದಾರೆ. ಅಂತಹ ಒಬ್ಬ ದೇವ ಮನುಷ್ಯರು ಅವರು. ಅವರು ಒಂದು ಸಾಧಾರಣ ಗ್ರಾಮದಲ್ಲಿ ಹುಟ್ಟಿ ಬೆಳೆದು ದೇವರವರನ್ನು ರಕ್ಷಿಸಿ ಅವರನ್ನು ಆರಿಸಿಕೊಂಡು ನಂತರ ಒಂದು ಕಾಡಿನ ಭಾಗದಲ್ಲಿ ಹೋಗಿ ಪ್ರಾರ್ಥಿಸುವಾಗ ಸುವಾರ್ತೆಯನ್ನು ಸಾರುವುದಕ್ಕೆ ತನ್ನನ್ನು ಅರ್ಪಿಸಿಕೊಟ್ಟರು. ಲೋಕದಲ್ಲೇ ಹೆಚ್ಚಿನ ಜನರಿಗೆ, ಹೆಚ್ಚಿನ ಸಂಖ್ಯೆಯ ಜನರಿಗೆ ಸುವಾರ್ತೆಯನ್ನು ಸಾರಿ ಲಕ್ಷಾಂತರ ಜನರನ್ನು ದೇವರಿಗಾಗಿ ಆದಾಯ ಮಾಡಿದಂಥ ದೇವಮನುಷ್ಯರೇ ಡಾಕ್ಟರ್ ಬಿಲ್ಲಿ ಗ್ರಹಾಮ್ ಅವರು. ಅವರ ಸಮಾಧಿಯ ಮೇಲೆ ಏನು ಬರೆಯಲ್ಪಟ್ಟಿದೆ ಗೊತ್ತಾ? ಸುವಾರ್ತೆಯನ್ನು ಸಾರಿದಂಥ ಒಬ್ಬ ದೇವ ಮನುಷ್ಯರು. ನೋಡಿ, preacher of the gospel of the Lord Jesus Christ. ಹಾಗೆ ಒಂದು ವಾಕ್ಯ ಬರೆಯಲ್ಪಟ್ಟಿದೆ, ಯೋಹಾನ 14ನೇ ಅಧ್ಯಾಯ 6ನೇ ವಾಕ್ಯ. ನಾನೇ ಮಾರ್ಗವೂ ಸತ್ಯವೂ ಜೀವವೂ ಆಗಿದ್ದೇನೆ, ನನ್ನ ಮೂಲಕವಾಗಿ ಹೊರತು ಯಾರೂ ತಂದೆಯ ಬಳಿಗೆ ಪರಲೋಕ ರಾಜ್ಯಕ್ಕೆ ಬರುವುದಿಲ್ಲ ಎಂದು ಯೇಸು ಹೇಳಿದನು. ಇದನ್ನು ಪ್ರಾಮುಖ್ಯವಾಗಿಟ್ಟುಕೊಂಡೇ ಅವರು ಲೋಕದೆಲ್ಲೆಡೆ ಸುವಾರ್ತೆಯನ್ನು ಸಾರಿದರು. ಇಂದು ದೇವರು ನಿಮ್ಮೊಟ್ಟಿಗೆ ಮಾತನಾಡುತ್ತಾ ಇದ್ದಾರೆ. ಯೇಸುವೇ ಮಾರ್ಗ, ಯೇಸುವೇ ಸತ್ಯ, ಯೇಸುವೇ ಜೀವ. ಆತನ ಮೂಲಕವಾಗಿಯೇ ಒಬ್ಬನು ಪರಲೋಕ ರಾಜ್ಯಕ್ಕೆ ಹೋಗುವುದಕ್ಕೆ ಸಾಧ್ಯ. ಈ ಒಂದು ನಿತ್ಯ ಜೀವವನ್ನು ನಮಗೆ ಕೊಡುವುದಕ್ಕೋಸ್ಕರವೇ ಯೇಸು ಶಿಲುಬೆಯಲ್ಲಿ ತನ್ನ ಜೀವವನ್ನು ಕೊಟ್ಟನು, ತನ್ನ ರಕ್ತವನ್ನು ಸುರಿಸಿದನು. ಈ ಯೇಸುವನ್ನು ನಂಬಿ ನಾವು ಸ್ವೀಕರಿಸಿಕೊಳ್ಳುವಾಗ ಆತನ ರಕ್ತದಿಂದ ತೊಳೆಯಲ್ಪಟ್ಟು ದೇವರಿಗೆ ಮಕ್ಕಳು ಎಂಬ ಬಾಧ್ಯತೆಯನ್ನು ಹೊಂದುತ್ತೇವೆ. ಆ ಅನುಭವದಲ್ಲಿ ನಾವು ಬಂದ ಕೂಡಲೇ ನಮ್ಮ ಹೆಸರು ಪರಲೋಕದಲ್ಲಿ ಜೀವಬಾಧ್ಯರ ಪಟ್ಟಿಯಲ್ಲಿ ಬರೆಯಲ್ಪಡುತ್ತದೆ. ಸತ್ಯವೇದ ಹೇಳುತ್ತದೆ, ಜೀವಬಾಧ್ಯರ ಪಟ್ಟಿಯಲ್ಲಿ ಹೆಸರು ಇಲ್ಲದೇ ಇರುವಂಥ ಯಾರೊಬ್ಬರೂ ಕೂಡ ಪರಲೋಕ ರಾಜ್ಯದೊಳಗೆ ಹೋಗುವುದಕ್ಕೆ ಆಗುವುದೇ ಇಲ್ಲ. ಆ ಜೀವಬಾಧ್ಯರ ಪಟ್ಟಿಯಲ್ಲಿ ಹೆಸರು ಬರೆಯದೇ ಇದ್ದರೆ ಬೆಂಕಿ ಗಂಧಕಗಳು ಉರಿಯುವಂತ ನರಕದ ಬೆಂಕಿಯಲ್ಲಿ ಹಾಕಲ್ಪಡುತ್ತಾರೆ ಎಂಬುದಾಗಿ ಪ್ರಕಟಣೆ ಪುಸ್ತಕದಲ್ಲಿ ಸ್ಪಷ್ಟವಾಗಿ ಹೇಳಿದೆ. ಇದನ್ನು ಆಧಾರವಾಗಿಟ್ಟುಕೊಂಡೇ ಲೋಕದೆಲ್ಲೆಡೆ ಅವರು ಸುವಾರ್ತೆಯನ್ನು ಸಾರಿದರು. ಇಂದು ದೇವರು ನಿಮ್ಮೊಟ್ಟಿಗೆ ಮಾತನಾಡುತ್ತಾ ಇದ್ದಾರೆ. ನಿಮ್ಮ ಪಾಪಗಳು ಕ್ಷಮಿಸಲ್ಪಟ್ಟಿವೆ ಎಂಬಂತ ನಿಶ್ಚಯ ನಿಮಗೆ ಇದೆಯಾ? ನಿಮ್ಮ ಹೆಸರು ಜೀವಬಾಧ್ಯರ ಪಟ್ಟಿಯಲ್ಲಿ ಬರೆಯಲ್ಪಟ್ಟಿದೆಯಾ? ಆ ಒಂದು ನಿಶ್ಚಯ ನಿಮಗೆ ಸ್ಪಷ್ಟವಾಗಿ ಉಂಟಾ ಎಂಬುದಾಗಿ ಯೋಚಿಸಿ ನೋಡಿರಿ. ಆ ರೀತಿ ಇಲ್ಲ, ನಾನು ಯೇಸುವಿನ ಮೇಲೆ ನಂಬಿಕೆಯಿಂದ ಇದ್ದೇನೆ, ಭಕ್ತಿಯಿಂದ ಇದ್ದೇನೆ, ವಿಶ್ವಾಸದಿಂದ ಇದ್ದೇನೆ, ಅದನ್ನಿಟ್ಟುಕೊಂಡು ಪರಲೋಕಕ್ಕೆ ಹೋಗಲು ಆಗದು. ನೀವು ಎಷ್ಟೇ ಭಕ್ತಿಯುಳ್ಳವರಾಗಿರಬಹುದು, ಯೇಸುವನ್ನು ಎಷ್ಟೇ ನಂಬುತ್ತೇನೆ, ವಿಶ್ವಾಸಿಸುತ್ತೇನೆ ಎಂಬುದಾಗಿ ಹೇಳಬಹುದು, ಪ್ರಾರ್ಥಿಸುತ್ತೇನೆಂದು ಹೇಳಬಹುದು, ಬೈಬಲ್ ಓದುತ್ತೇನೆಂದು ಹೇಳಬಹುದು, ಚರ್ಚ್ಗೆ ಹೋಗುತ್ತೇನೆಂದು ಹೇಳಬಹುದು. ಆದರೆ ಯೇಸು ಕ್ರಿಸ್ತನ ಮೂಲಕವಾಗಿ ಪಾಪ ಕ್ಷಮಾಪಣೆಯನ್ನು ಹೊಂದಿಕೊಂಡಿದ್ದೇನೆ ಎಂಬಂತ ನಿಶ್ಚಯ ನಿಮಗೆ ಇರಬೇಕು. ಅಂಥವರ ಹೆಸರುಗಳೇ ಜೀವಬಾಧ್ಯರ ಪಟ್ಟಿಯಲ್ಲಿ ಬರೆಯುವಂಥದ್ದು. ಅಂಥವರೇ ಪರಲೋಕಕ್ಕೆ ಹೋಗಲು ಸಾಧ್ಯ. ಯೇಸು ಮಾತ್ರವೇ ಪರಲೋಕಕ್ಕೆ ಹೋಗುವಂಥ ಏಕೈಕ ಮಾರ್ಗ. ಈ ಸತ್ಯವನ್ನು ನೀವು ಸ್ಪಷ್ಟವಾಗಿ ಅರಿತುಕೊಳ್ಳಬೇಕು. ನೀವು ಯೇಸುವನ್ನು ಪ್ರೀತಿಸುತ್ತೀರಿ, ಆತನ ಮೇಲೆ ಮಮತೆಯನ್ನು ಇಟ್ಟಿದ್ದೀರಿ, ಎಲ್ಲ ಒಳ್ಳೆಯದು. ಅಷ್ಟು ಮಾತ್ರ ಸಾಲದು, ಯೇಸುವನ್ನು ಹೃದಯದಲ್ಲಿ ಸ್ವೀಕರಿಸಿಕೊಂಡಂಥ ಅನುಭವ ಇದ್ದರೆ ಮಾತ್ರ ಪರಲೋಕ ರಾಜ್ಯಕ್ಕೆ ಹೋಗುವುದಕ್ಕೆ ಸಾಧ್ಯ. ಆದ್ದರಿಂದ ಇಂದು ನಿಮ್ಮ ಜೀವಿತದಲ್ಲಿ ಅಂತಹ ಅನುಭವವನ್ನು ಹೊಂದಿದ್ದೀರಾ ಎಂಬುದಾಗಿ ಶೋಧಿಸಿ ನೋಡಿ. ಇಲ್ಲವಾದರೆ ಇಂದು ಈ ದೇವರಿಗೆ ನಿಮ್ಮನ್ನು ಒಪ್ಪಿಸಿ ಕೊಡುವಿರಾ? ದೇವರೇ, ಯೇಸುವೆ, ನಾನು ನಿಮ್ಮನ್ನು ನಂಬುತ್ತೇನೆ, ಪಾಪಗಳನ್ನು ಕ್ಷಮಿಸಿ ಎಂಬುದಾಗಿ ಒಪ್ಪಿಸಿ ಕೊಟ್ಟರೆ ನಿಮ್ಮ ಹೃದಯದಲ್ಲಿ ಆ ಒಂದು ಸಮಾಧಾನ, ಆ ಒಂದು ನಿಶ್ಚಯವೂ ಉಂಟಾಗುತ್ತದೆ. ನೀವು ಕೂಡ ಒಂದು ದಿನ ಓಟವನ್ನು ಮುಗಿಸುವಾಗ ಈ ಪ್ರೀತಿಯ ಸೇವಕರ ಕುಟುಂಬದ ಹಾಗೆ ಸಂತೋಷವಾಗಿ ಓಟವನ್ನು ಮುಗಿಸಿ ಪರಲೋಕದಲ್ಲಿ ಯೇಸುವನ್ನು ಸಂಧಿಸುವುದಕ್ಕೆ ಸಾಧ್ಯ. ಆದ್ದರಿಂದ ದೇವರು ನಿಮ್ಮೊಟ್ಟಿಗೆ ಮಾತನಾಡುತ್ತಾ ಇದ್ದಾರೆ. ಒಂದು ನಿಮಿಷ ಪ್ರಾರ್ಥನೆ ಮಾಡುವಿರಾ? ನಿಮ್ಮ ಹೃದಯದಲ್ಲಿ ಕೈ ಇಟ್ಟುಕೊಂಡು ಕಣ್ಣುಗಳನ್ನು ಮುಚ್ಚಿ ಶೋಧಿಸಿ ನೋಡಿರಿ. ನೀವು ಯೇಸುವನ್ನು ಸ್ವೀಕರಿಸಿಕೊಂಡಿದ್ದೀರಾ? ಆತನ ರಕ್ತದಿಂದ ನೀವು ತೊಳೆಯಲ್ಪಟ್ಟಿದ್ದೀರಾ? ನಿಮ್ಮ ಜೀವಿತದಲ್ಲಿ ಯೇಸುವನ್ನು ಸ್ವಂತ ರಕ್ಷಕನಾಗಿ ಮಾಡಿಕೊಂಡಿದ್ದೀರಾ? ನಿಮ್ಮ ಹೆಸರು ಪರಲೋಕದಲ್ಲಿ ಜೀವಬಾಧ್ಯರ ಪಟ್ಟಿಯಲ್ಲಿ ಬರೆಯಲ್ಪಟ್ಟಿದೆಯಾ? ಇಲ್ಲವಾದರೆ ಯೇಸುವೆ, ನನ್ನ ಹೃದಯದಲ್ಲಿ ಬನ್ನಿರಿ, ನನ್ನ ಪಾಪಗಳನ್ನು ಕ್ಷಮಿಸಿರಿ, ನನ್ನ ಹೆಸರನ್ನು ಜೀವಬಾಧ್ಯರ ಪಟ್ಟಿಯಲ್ಲಿ ಬರೆಯಿರಿ, ನಾನು ನಿಮ್ಮನ್ನು ನಂಬುತ್ತೇನೆ, ನನಗಾಗಿ ಸತ್ತು ಜೀವದಿಂದ ಇದ್ದಂಥ ಯೇಸುವನ್ನು ನಾನು ನಂಬುತ್ತೇನೆ, ನನ್ನ ಜೀವಿತವನ್ನು ಒಪ್ಪಿಸಿ ಕೊಡುತ್ತೇನೆ ಎಂದು ಒಂದು ನಿಮಿಷ ಪ್ರಾರ್ಥಿಸಿ. ತಂದೆಯೇ, ಯಾರ್ಯಾರು ಈ ದಿವಸ ತಮ್ಮ ಹೃದಯವನ್ನು ನಿಮಗೆ ಅರ್ಪಿಸಿ ನಂಬಿಕೆಯಿಂದ ನಿಮ್ಮನ್ನು ಯಾರ್ಯಾರು ಸ್ವೀಕರಿಸಿಕೊಳ್ಳುತ್ತಾ ಇದ್ದಾರೋ ನಿಮ್ಮ ವಾಕ್ಯದ ಪ್ರಕಾರ ನಿಮ್ಮ ರಕ್ತದಿಂದ ಅವರನ್ನು ತೊಳೆಯಿರಿ, ಸಮಾಧಾನವನ್ನು ಅನುಗ್ರಹಿಸಿ, ಅವರಿಗೆ ನಿಜವಾದ ರಕ್ಷಣೆ ಸಂತೋಷವನ್ನು ಅನುಗ್ರಹಿಸಿ ಆಶೀರ್ವದಿಸಿ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್, ಆಮೇನ್.
Jesus redeem Kannada YouTube channel ಅನ್ನು Subscribe ಮಾಡಿ. Subscribe ಬಟನ್ ಕ್ಲಿಕ್ ಮಾಡಿ ಮತ್ತು ಬೆಲ್ ಬಟನ್ ಒತ್ತಿ. ಅನುದಿನ ಕಾರ್ಯಕ್ರಮದ ಮಾಹಿತಿ ಪಡೆಯಿರಿ.